ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಒಂದು ಪುಟ್ಟ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ಯಾರಿಗೆ ಮದುವೆ ಆಗ್ತಾ ಇಲ್ಲ ಅಂತ ಬಯಸ್ತಾ ಇದ್ದೀರೋ ಅಂಥವರು ಈ ಪುಟ್ಟ ತಂತ್ರನ ಮಾಡ್ಕೊಳ್ಳಿ. ಯಾಕಂದರೆ ಇದು ಬಂದು ಗಂಡು ಮಕ್ಕಳಾದರೂ ಸರಿ, ಹೆಣ್ಮಕ್ಳಾದರೂ ಸರಿ, ಅಥವಾ ಡೈವರ್ಸ್ ಆಗಿರೋವಂಥವ್ರಾದರೂ ಸರಿ, ಈ ಪುಟ್ಟ ಉಪಾಯನ ನೀವು ಖಂಡಿತವಾಗ್ಲೂ ಮಾಡಿಕೊಂಡ್ರೆ ಅಥವಾ ಯಾವುದಾದ್ರೂ ಒಂದು ರೂಪದಲ್ಲಿ ಯಾವುದೋ ಒಂದು ದೋಷದಿಂದ ನಿಮಗೆ ಬರ್ತಾ ಇರೋವಂತಹ ವಿವಾಹ ವಿಳಂಬ ದೋಷ ಇದ್ದರೆ ಅದು ಹೋಗಬೇಕು ಅಂತ ಬಯಸುವಂಥವ್ರು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಮಂಗಳಮುಖಿಯರಿಗೆ ನೀವು ಆಶೀರ್ವಾದದ ರೂಪದಲ್ಲಿ ಒಂದಿಷ್ಟು ದಾನನ ನೀವು ಕೊಟ್ಟಿದ್ದೇ ಆದರೆ ಯಾವುದಾದ್ರೂ ಒಂದು ದೋಷ ಅಂತ ಇರುತ್ತೆ, ನಿಮಗೆ ಗೊತ್ತಿಲ್ಲದಿದ್ದಂಗೆ ಯಾರಾದರೂ ನಿಮಗೆ ಶಾಪಗಳಾಕಿದರೆ, ನಿಮ್ಮ ಮನೆಯವರಿರ್ಬೋದು, ಅಕ್ಕಪಕ್ಕದವ್ರಿರ್ಬೋದು, ನೆಂಟರಿಷ್ಟರಾಗಿರ್ಬೋದು, ಯಾರಾದರೂ ಮಾಟ ಮಂತ್ರಗಳ ಪ್ರಯೋಗ ಮಾಡಿಸಿ ಅವರಿಗೆ ಮದುವೆ ಆಗಬಾರ್ದು ಅಂತೆಲ್ಲ ಬಯಸ್ತಾ ಇದ್ದರೆ ಅಂಥ ದೋಷಗಳೆಲ್ಲ ಹೋಗಬೇಕು ಅಂದಾಗ ನಾವು ಮಂಗಳಮುಖಿಯವರಿಗೆ ನಾವು ಈ ರೀತಿಯ ದಾನಗಳನ್ನು ನಾವು ಕೊಟ್ಟಾಗ, ಆ ಹಣದ ರೂಪದಲ್ಲಿ ನಾವು ಕೊಟ್ಟಾಗ ಆ ದೋಷಗಳು ಪರಿಹಾರ ಆಗಿ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಆಗೋ ಯೋಗ ಅನ್ನೋದು ಕೂಡಿ ಬರುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಐವತ್ತು ರೂಪಾಯಿದು ಅನ್ನೋದು ಎರಡು ನೋಟನ್ನು ತಗೊಳ್ಳಿ, ಅದ್ರ ಜೊತೆಗೆ ಐದೈದು ರೂಪಾಯಿದು ನೀವು ಐದು ನೋಟುಗಳನ್ನ ನೀವು ತಗೊಂಡು ಒಟ್ಟು ನೂರ ಇಪ್ಪತ್ತೈದು ರೂಪಾಯಿ ನೀವು ಖಂಡಿತವಾಗ್ಲೂ ನೀವು ಯಾರಾದರೂ ಮಂಗಳಮುಖಿಯವರಿಗೆ ನೀವು ಅದನ್ನು ಕೊಟ್ಟು ನೀವು ಅವರಿಂದ ಆಶೀರ್ವಾದನ ಮಾಡಿಸಿಸ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಅವರು ಅವ್ರದ್ದೇ ಆದಂತಹ ಒಂದು ದೇವಿಗಳನ್ನ ಅವರು ಪೂಜೆ ಮಾಡಿರ್ತಾರೆ. ಅವರು ಸೀರೆಯಿಂದ, ಅವರು ಉಟ್ಟಿರೋಂಥ ಸೀರೆಯಿಂದ ನಿಮಗೆ ದೃಷ್ಟಿನ ತೆಗೆದಿದ್ದೆ ಆದರೆ ಯಾವುದಾದ್ರೂ ಮದುವೆ ವಿಳಂಬದಲ್ಲಿ ಆಗ್ತಾ ಇರುವಂತಹ ಕೆಟ್ಟ ದೃಷ್ಟಿಗಳು, ಕಣ್ಣು ದೃಷ್ಟಿಗಳು, ಮಾಟ ಮಂತ್ರದ ಪ್ರಯೋಗಗಳಿದ್ರೆ ಅದು ಯಾವುದೇ ಇದ್ದರೂ ಅದು ಹೋಗೋದಕ್ಕೆ ಅದು ಕಾರಣ ಆಗುತ್ತೆ. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಇದೊಂದು ಉಪಾಯನ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲೋ ತಿಂದು ಕಳೀತಾ ಇರ್ತೀರ, ಏನೇನೋ ಸಮಸ್ಯೆಗಳಿರುತ್ತೆ, ಅದರಲ್ಲಿ ಇಲ್ಲಿ ನೂರಿಪ್ಪತ್ತೈದು ರೂಪಾಯಿನ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ಆ ರೀತಿ ಸಮಸ್ಯೆಗಳಿದ್ದರೆ ನಿವಾರಣೆ ಆಗುತ್ತೆ. ಯಾಕಂದರೆ ಸ್ನೇಹಿತರೆ, ಕೆಲವೊಂದು ಪದ್ಧತಿಗಳು, ಕೆಲವೊಂದು ಕಾರಣಗಳು, ಕೆಲವೊಂದು ದೋಷಗಳಿಗೆ ಯಾವುದೋ ಒಂದು ಚಿಕ್ಕ ಪುಟ್ಟ ವಸ್ತುಗಳಿಂದ ಅದು ಸರಿ ಹೋಗುವಂಥದ್ದು ಖಂಡಿತವಾಗ್ಲೂ ಇರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ. ಮಂಗಳಮುಖಿಯವರಿಗೆ ನೂರ ಇಪ್ಪತ್ತೈದು ಅಂದರೆ ನಾನು ಹೇಳಿದ ಸಂಖ್ಯೆಯಲ್ಲೇ ನೀವು ಕೊಡಬೇಕು. ಅಂದರೆ ಐವತ್ತೈವತ್ತು ರೂಪಾಯಿದು ಎರಡು, ಐದೈದು ರೂಪಾಯಿದು ಐದು, ಇಷ್ಟನ್ನ ನೀವು ಕೊಟ್ಟು ಅವರಿಂದ ಆಶೀರ್ವಾದ ತೆಗೆಸ್ಕೊಳ್ಳಿ. ಖಂಡಿತವಾಗ್ಲೂ ಮದುವೆ ವಿಳಂಬ ಆಗ್ತಾ ಇರೋದು ಆ ಸಮಸ್ಯೆ ಆದಷ್ಟು ಬೇಗ ನಿವಾರಣೆ ಆಗಿ ಅತಿ ಶೀಘ್ರವಾಗಿ ಮದುವೆ ಆಗುವಂಥ ಚಾನ್ಸಸ್ಸು ಖಂಡಿತವಾಗ್ಲೂ ಕೈಗೂಡುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.